ಪ್ರೀತಿಯ ವಿದ್ಯಾರ್ಥಿಗಳೇ, ಈ ದಿನ ನಾವು ಗಾದೆಗಳ ಅರ್ಥ ವಿಸ್ತರಣೆ ಭಾಗ ಮೂರು ಇವನ್ನು ನೋಡೋಣ. ಗಾದೆಗಳು ನಮ್ಮ ಜನಪದರ ಜನರ ವಿಶಿಷ್ಟ ಅನುಭವದಿಂದ ಹೊರಮೂಡಿ ಬಂದಿರುವಂಥದ್ದು. ಹಾಗಾಗಿ ಅವರ ಜೀವನದ ಅನುಭವದ ಮುತ್ತುಗಳೇ ಈ ಗಾದೆಗಳಾಗಿವೆ. ಹತ್ತು ಮಾತಾಡೋದಕ್ಕಿಂತ ಒಂದು ಮಾತನ್ನು ಆಡಿ ಜನರಿಗೆ ಜನರನ್ನು ತಿದ್ದಿ ತೀಡಿ ಅವರನ್ನು ಸರಿದಾರಿಗೆ ತರ್ತಾ ಇದ್ರು. ಹಾಗಾಗಿ ಅವರಲ್ಲಿ ಜೀವನದ ಅನುಭವ ಬಹಳಷ್ಟು ಇದೆ. ಜನಪದರು ಓದದೇ ಇದ್ರೂ ಕೂಡ ಅವರು ತಮ್ಮ ಜ್ಞಾನವನ್ನು ಜನರಿಗೆ ಈ ಬಾಯಿ ಮಾತುಗಳ ಅಥವಾ ಗಾದೆ ಮಾತುಗಳ ಮುಖಾಂತರ ಜನರಿಗೆ ತಿಳಿಸಿರುವಂಥದ್ದು ಬಹಳಷ್ಟು ಸುಂದರವಾಗಿರುವಂಥದ್ದು. ಹಾಗಾಗಿ ಈಗ ನಾವು ಆಧುನಿಕ ಯುಗದಲ್ಲಿ ಇದ್ದರೂ ಕೂಡ ಗಾದೆಗಳು ಒಂದೊಂದು ಮಾತು ಕೂಡ ಬಹಳಷ್ಟು ಅರ್ಥಬದ್ಧವಾಗಿದ್ದಾವೆ. ಈ ದಿನ ನಾವು ಭಾಗ ಮೂರು ಟ ಮತ್ತು ಟದಿಂದ ಪ್ರಾರಂಭವಾಗಿ ನದಿಂದ ಪ್ರಾರಂಭವಾಗಿರುವಂಥ ಅಕ್ಷರಗಳ ಗಾದೆಗಳನ್ನು ನೋಡೋಣ. ಮೊದಲಿಗೆ ದೂರದ ಬೆಟ್ಟ ಕಣ್ಣಿಗೆ ನುಣ್ಣಗೆ. ಅಂದರೆ ಇದನ್ನು ನಾವು ನಮ್ಮ ಜೀವನದ ಯಾವ ಅರ್ಥದನ್ನು ಹೇಳಿಸಿದ ತಿಳಿದಿದ್ದಾರೆ ಅಂದರೆ, ನಾವು ಯಾವುದೇ ಒಂದು ಸಂಬಂಧಿಕರಾಗಿರ್ಬೋದು, ಸ್ನೇಹಿತರಾಗಿರ್ಬೋದು, ಬಂಧುಗಳಾಗಿರ್ಬೋದು, ದೂರ ಇದ್ದಾಗ ಮಾತ್ರ ನಮಗೆ ಆ ಸಂಬಂಧಗಳು ಬಹಳಷ್ಟು ಚೆನ್ನಾಗಿ ಅಥವಾ ಸಂತೋಷವಾಗಿ ಕಾಣ್ತವೆ. ಯಾಕಂದರೆ ದೂರದಲ್ಲಿದ್ದಾಗ ನಮಗೆ ಬಹಳಷ್ಟು ಚೆನ್ನಾಗಿ ಕಾಣ್ತಾರೆ ಅವರು. ಹತ್ತಿರದಲ್ಲಿ ಹೋಗಿ ನೋಡಿದಾಗ, ನಾವು ಅವ್ರ ಮನೆಗೆ ಹೋದಾಗ ಅವರು ನಮ್ಮನ್ನು ಯಾವ ರೀತಿ ನೋಡ್ಕೊಳ್ತಾರೆ, ಎರಡು ದಿನ ಚೆನ್ನಾಗಿ ನೋಡ್ಕೋಬೋದು, ಮೂರು ದಿನ ಚೆನ್ನಾಗಿ ನೋಡ್ಕೋಬೋದು, ಆ ನಂತರ ಅವರ ಗುಣ ಸ್ವಭಾವಗಳು ನಮಗೆ ಗೊತ್ತಾಗ್ತವೆ. ಇದಕ್ಕೆ ಉದಾಹರಣೆಯಾಗಿ ದೇ ಅವರು ಏನು ಹೇಳಿದ್ದಾರೆ, ನಾವು ಬಸ್ಸು ಮತ್ತು ರೈಲುಗಳಲ್ಲಿ ಹೋಗಬೇಕಾದ್ರೆ ದೂರದ ಬೆಟ್ಟವನ್ನು ನೋಡಿದಾಗ ಎಷ್ಟು ಚೆನ್ನಾಗಿದೆಯಲ್ಲ, ಅದನ್ನು ನಾವು ಸುಲಭವಾಗಿ ಹತ್ಬೋದು ಅಂತ ಅನಿಸುತ್ತೆ. ಆದರೆ ಹತ್ತಿರದಿಂದ ನೋಡಿದಾಗ ನಮಗೆ ಅದರಲ್ಲಿರುವಂಥ ಕಲ್ಲು ಮುಳ್ಳುಗಳು ಅವುಗಳನ್ನು ಹತ್ತೋದಕ್ಕೆ ಎಷ್ಟು ಕಷ್ಟಕರ ಅಂತೇಳಿ ಆಗುತ್ತೆ. ಹಾಗೇನೆ ದೂರದಿಂದ ನೋಡಿದಾಗ ನಮಗೆ ಯಾವುದೇ ಒಂದು ಸಮಸ್ಯೆಯನ್ನು ಬಹಳಷ್ಟು ಸುಲಭ ಅಂತ ಅನಿಸುತ್ತೆ. ಆದರೆ ಅದನ್ನು ಪ್ರಾಕ್ಟಿಕಲ್ ಆಗಿ ಅಥವಾ ನಾವು ಅದನ್ನು ಅನುಭವಿಸಿದಾಗಲೇ ಅದರ ನಿಜವಾದ ಅನುಭವ ಗೊತ್ತಾಗುವಂಥದ್ದು. ಹಾಗಾಗಿ ನಾವು ನೋಡಿದ ತಕ್ಷಣ ದೂರದಲ್ಲಿ ಕಾಣುವಂಥದ್ದೆಲ್ಲ ಕೂಡ ನಮಗೆ ನುಣ್ಣಗೆ ಕಾಣೋದಿಲ್ಲ ಅಂತ ಅಥವಾ ಬಹಳಷ್ಟು ಸುಲಭವಾಗಿರೋದಿಲ್ಲ. ಅವುಗಳನ್ನು ನಾವು ಸಮಜಾಯಿಸಿ ನೋಡಿದಾಗಲೇ ಅದರ ನಿಜವಾದ ಅರ್ಥ ತಿಳಿಯುವಂಥದ್ದು. ಹಾಗಾಗಿ ದೂರದ ಸಂಬಂಧಿಕರು ಕೂಡ ನಮಗೆ ಬಹಳಷ್ಟು ಉತ್ತಮರು, ಬಹಳಷ್ಟು ಚೆನ್ನಾಗಿದ್ದಾರೆ ಅಂತ ನಾವು ಅನ್ಕೊಂತೀವಿ. ಆದರೆ ನಾವು ಅವರ ಬಳಿಗೆ ಹೋದು ಅವರ ಜೊತೆಯಲ್ಲಿ ನಾವು ವ್ಯವಹಾರವನ್ನು ಮಾಡಿದಾಗ, ಸ್ವಲ್ಪ ದಿನ ಅವರ ಜೊತೆಯಲ್ಲಿ ಕಳೆದಾಗಲೇ ಅವರ ನಿಜವಾದ ಬಣ್ಣ ಬಯಲಾಗುವಂಥದ್ದು. ಅಟ್ಟ ಹತ್ತದವನು ಬೆಟ್ಟ ಹತ್ತುವನೇ. ಇದು ಸಮಾಜದ ಜನರು ಹೀಯಾಳಿಸುವಂಥದ್ದು, ವ್ಯಂಗ್ಯವಾಗಿ ಹೇಳುವಂಥದ್ದು. ಯಾವುದೇ ಒಬ್ಬ ವ್ಯಕ್ತಿ ಏನಾದರೂ ಒಂದು ಕೆಲಸವನ್ನು ಮಾಡಬೇಕಾದ್ರೆ ನಾನು ಇದನ್ನು ಮಾಡಿ ತೋರಿಸ್ತೀನಿ ಅಂದಾಗ, ಅಯ್ಯೋ ನಿನ್ನ ಕೈಲಿ ಅಟ್ಟನೇ ಹತ್ತಕ್ಕಾಗಲ್ಲ, ಬೆಟ್ಟ ಹತ್ತು ತೋರಿಸ್ತಾನ ಅಂತ ಅಂತೇಳಿ ಈ ರೀತಿ ವ್ಯಂಗ್ಯವಾಗಿ ಅವನನ್ನು ಹೇಳಿ ಹೀಯಾಳಿಸಿ ನಮ್ಮ ಸಮಾಜ ಕಾಲೆಳಿಸಿ ಬೀಳುವುದನ್ನೇ ಕಾಯ್ತಾ ಇರ್ತಾರೆ. ಯಾಕಂದರೆ ಒಬ್ಬ ವ್ಯಕ್ತಿ ಮುಂದೆ ಬರೋದನ್ನು ಯಾವ ಸಮಾಜ ಕೂಡ ಅದನ್ನು ಸಹಿಸಲ್ಲ. ಆದರೆ ಅದನ್ನು ಎದುರಿಸಿ ನಿಂತಾಗ ಅದೇ ಸಮಾಜ ಅವನನ್ನು ನೋಡಿ ಚಪ್ಪಾಳೆಯನ್ನು ತಟ್ಟುತ್ತೆ. ಹಾಗಾಗಿ ಅಂಥ ಸಮಯದಲ್ಲಿ ಈ ರೀತಿ ವ್ಯಂಗ್ಯವಾಗಿ ಮಾತಾಡಿದಾಗ ನಾವು ಅದನ್ನು ಗಣನೆಗೆ ತೆಗೆದುಕೊಳ್ಳದೆ ನಾವು ನಮ್ಮ ಲಕ್ಷ್ಯದ ಕಡೆಗೆ ಅಥವಾ ನಮ್ಮ ಗುರಿಯ ಕಡೆಗೆ ನಾವು ಹೋಗಬೇಕು. ಆದರೆ ಸಮಾಜ ಯಾವಾಗಲೂ ಕೂಡ ಅಟ್ಟನೇ ಹತ್ತಕ್ಕಾಗಲ್ಲ, ಬೆಟ್ಟ ಹತ್ತಾನೆ ಅಂತೇಳಿ ಹೀಯಾಳಿಸಿ ನಮ್ಮ ಸಮಾಜ ನಮ್ಮನ್ನು ಮಾತಾಡ್ತಾ ಇರುತ್ತೆ. ಅದರ ಕಡೆಗೆ ಗಮನ ಕೊಡದೆ ನಾವು ಬಾಳ್ಬೇಕು ಅನ್ನೋದನ್ನ ತಿಳಿಸುವಂತ. ಯಾಕಂದ್ರೆ ಸಮಾಜದಲ್ಲಿ ಪ್ರತಿಯೊಬ್ಬ ವ್ಯಕ್ತಿ ಒಬ್ಬೊಬ್ಬ ರೀತಿ ಒಂದೊಂದು ರೀತಿ ಮಾತಾಡ್ತಾನೆ ಇರ್ತಾರೆ. ಅವುಗಳನ್ನ ಗಮನ ಕೊಟ್ರೆ ನಾವು ಮೇಲೆ ಹತ್ತೋದಕ್ಕೆ ಸಾಧ್ಯವಿಲ್ಲ. ಹೆಣ್ಣಿಗೆ ಹಠವಿರಬಾರದು, ಗಂಡಿಗೆ ಚಟವಿರಬಾರದು. ಇಲ್ಲಿ ಒಂದು ಗುಣದ ಒಂದು ನಡತೆಯನ್ನ ಒಬ್ಬ ಹೆಣ್ಣು ಮತ್ತು ಗಂಡಿಗೆ ಇರಬೇಕಾಗಿರುವಂತ ಒಂದು ಮುಖ್ಯವಾಗಿರುವಂಥ ಗುಣವನ್ನ ಇಲ್ಲಿ ನಮಗೆ ತಿಳಿಸ್ತಾ ಹೋಗ್ತಾರೆ. ಹೆಣ್ಣಿಗೆ ಹಠ ಇರಬಾರದು. ಯಾಕಂದ್ರೆ ಹೆಣ್ಣು ಮಕ್ಕಳು ಮನೆಯನ್ನ ಅಥವಾ ಅಕ್ಕ ತಂಗಿ ಆಗಿರ್ಬೋದು, ತಾಯಿ ಆಗಿರ್ಬೋದು, ಅಥವಾ ಚಿಕ್ಕಮ್ಮ ದೊಡ್ಡಮ್ಮ ಆಗಿರ್ಬೋದು, ನಾನಾ ರೂಪಗಳಲ್ಲಿ ಹೆಣ್ಣು ಅನ್ನ ಕಾಣ್ತಾ ಹೋಗ್ತಾರೆ. ಈ ಹೆಣ್ಣು ತಾನು ಮನೆಯಲ್ಲಿ ಹೆಣ್ಣಿಗೆ ನಾವು ತಾಳ್ಮೆ ಸ್ವರೂಪ ಅಥವಾ ಭೂಮಿಯ ಸ್ವರೂಪ ಅಥವಾ ಅಂತೇಳಿ ಕರಿತೇವೆ. ಈ ಧರಿತ್ರಿ ಸ್ವರೂಪ ಇರುವಂತಹ ಹೆಣ್ಣು ಹಠವನ್ನು ಸಾಧಿಸಿದರೆ ಮನೆಯ ಕೂಡ ಇಬ್ಬಾಗವಾಗಿಬಿಡುತ್ತೆ. ಅದೇ ರೀತಿ ಗಂಡು ಕೂಡ ಚಟವನ್ನ ಹೊಂದಿರಬಾರ್ದು. ಕೆಟ್ಟ ಚಟಗಳಾಗಿರುವಂತಹ ಸ ಧೂಮಪಾನ ಆಗಿರ್ಬೋದು, ಮದ್ಯಪಾನ ಆಗಿರ್ಬೋದು, ಜೂಜಾಟ ಆಗಿರ್ಬೋದು, ಇಂತಹ ಚಟಗಳನ್ನ ಅವನು ಮಾಡ್ತಾ ಹೋದ್ರೆ ಮನೆ ಕೂಡ ಸಂಸಾರ ಸಾಗೋದಿಲ್ಲ ಅಥವಾ ಜೀವನ ಸುಲಭವಾಗೋದಿಲ್ಲ, ಕಷ್ಟಕರ ಆಗುತ್ತೆ. ಹಾಗಾಗಿ ಹೆಣ್ಣು ಹಠದಿಂದ ಜೀವನ ಮಾಡಿದ್ರೆ ಮನೆ ಕೂಡ ಇಬ್ಬಾಗ ಆಗುತ್ತೆ. ಅದೇ ರೀತಿ ಗಂಡ ಕೂಡ ಚಟಗಳನ್ನ ಕಲಿತ್ರೆ ಮನೆ ಕೂಡ ಉದ್ಧಾರ ಆಗೋದಿಲ್ಲ. ಹಾಗಾಗಿ ಹೆಣ್ಣಿಗೆ ಹಠ ಇರಬಾರ್ದು, ಗಂಡಿಗೆ ಚಟ ಇರಬಾರ್ದು. ಅದೇ ರೀತಿ ಇನ್ನೊಂದು ಕೂಡ ಇದಕ್ಕೆ ಸಮಾನವಾಗಿರುವಂಥದ್ದು, ಹೆಣ್ಣು ಹಠ ಕಲಿಯಬಾರದು, ಗಂಡು ಚಟ ಕಲಿಯಬಾರದು. ಇಲ್ಲಿ ಒಬ್ಬ ವ್ಯಕ್ತಿ ಉತ್ತಮ ಗುಣಗಳನ್ನು ಕಲಿಯಬೇಕೇ ಹೊರತು ಕೆಟ್ಟ ಗುಣಗಳನ್ನು ಅಲ್ಲ. ಬಹಳಷ್ಟು ಜನ ನಮಗೆ ನಮ್ಮನ್ನ ತಪ್ಪು ದಾರಿಗೆ ಎಳೆಯುವಂಥದ್ದು ಸಮಾಜದಲ್ಲಿ ಸಹಜ. ಅಕ್ಕಪಕ್ಕದವ್ರ ಮನೆ ಆಗಿರ್ಬೋದು, ಬಂಧುಗಳಾಗಿರ್ಬೋದು, ಸ್ನೇಹಿತರಾಗಿರ್ಬೋದು, ಅವರು ನಮ್ಮನ್ನ ತಪ್ಪು ದಾರಿಗೆ ಎಳಿಬೇಕಾದ್ರೆ ನೀನು ಈ ರೀತಿ ಹಠವನ್ನ ಮಾಡು ಅಂತೇಳಿ ಆ ಹೆಣ್ಣಿಗೆ ಹೇಳಿ ಮನೆಯನ್ನು ಒಡೆಯುವಂಥ ಸಾಧ್ಯತೆಗಳು ಇರ್ತವೆ. ಅದೇ ರೀತಿ ಸ್ನೇಹಿತರು ಕೂಡ ಅವರಿಗೆ ಕುಡಿಯುವಂಥ ಅಭ್ಯಾಸ ಅಥವಾ ಜೂಜಾಟ ಆಗಿರ್ಬೋದು, ಇಂತಹ ಚಟಗಳನ್ನು ಕೂಡ ಕಲಿಸ್ತಾ ಇರ್ತಾರೆ. ಹಾಗಾಗಿ ಗಂಡು ಕಲಿಸ್ತಾರೆ ಅಂತೇಳಿ ಅಥವಾ ಸ್ನೇಹಿತರು ಬಂಧುಗಳು ಇದ್ದಾರೆ ಅಂಥವರ ಜೊತೆಗೆ ನಾವು ಕಲಿಯಬಾರ್ದು, ಯಾವ ಗುಣಗಳನ್ನ ಮಾಡಬಾರ್ದು ಅಂತ ಈ ಗಾದೆ ನಮಗೆ ತಿಳಿಸ್ತಾ ಹೋಗುತ್ತೆ. ಮೂಗಿರುವ ತನಕ ನೆಗಡಿ ತಪ್ಪುವುದಿಲ್ಲ. ಈ ನೆಗಡಿ ಒಂದು ಸಾಮಾನ್ಯವಾಗಿರುವಂಥ ರೋಗ. ಯಾವಾಗಲೂ ಮನುಷ್ಯನಿಗೆ ಸ್ವಲ್ಪ ಶೀತ ಆಗಿದ ತಕ್ಷಣನೇ ಮೊದಲು ನಮಗೆ ಕಾಣಿಸಿಕೊಳ್ಳೋದು ಮುಖ, ಮೂಗಿನ ನನ್ ಮೂಗಿನ ಮುಖಾಂತರ. ಮೂಗು ಸೋರುವುದಕ್ಕೆ ಪ್ರಾರಂಭ ಪ್ರಾರಂಭವಾದಾಗ ಕನಿಷ್ಠ ನಮಗೆ ಅದು ಮೂರು ದಿನದಿಂದ ಎಂಟು ದಿನದವರೆಗೆ ಇದ್ದೇ ಇರುತ್ತೆ. ಹಾಗಂತ ಈಗ ಮೂಗು ಇದೆ ಅಂತ ಅಥವಾ ಮೂಗಿನಲ್ಲಿ ನೀರು ಸೋರ್ತಾ ಇದೆ ಅಥವಾ ನಮಗೆ ಅದು ಬರ್ತಾ ಇದೆ ಅಂತೇಳಿ ಅದನ್ನು ನಾವು ಮೂಗಂತೂ ಕೊಯ್ದಂದು ಇಡೋದಕ್ಕೆ ಸಾಧ್ಯನೇ ಇಲ್ಲ. ಅಂದರೆ ಅರ್ಥ, ಎಲ್ಲಿವರೆಗೆ ಮೂಗಿರುತ್ತೋ ನೆಗಡಿ ಇದ್ದೇ ಇರುತ್ತೆ. ಅಂದರೆ ಜೀವನದಲ್ಲಿ ನಮಗೆ ಕಷ್ಟಗಳು ಬಂದೇ ಬರ್ತವೆ. ಬಂದಿದೆ ಅಂತೇಳಿ ಅದನ್ನು ನಾವು ಅದನ್ನು ದೂರ ಸರಿಸೋದಕ್ಕಾಗಲ್ಲ, ಅದನ್ನು ನಾವು ಎದುರಿಸಿ ನಡಿಬೇಕು, ಆವಾಗಲೇ ಜೀವನ. ಹಾಗಾಗಿ ಮೂಗಿರುವ ತನಕ ನೆಗಡಿ ಅನ್ನೋದು ತಪ್ಪೋದಿಲ್ಲ. ಈ ಜೀವನ ಅಂತ ಬಂದ ಮೇಲೆ ಅಲ್ಲಿ ಕಷ್ಟ ಸುಖಗಳು ಇದ್ದೇ ಇರ್ತವೆ, ಅವುಗಳನ್ನು ನಾವು ಎದುರಿಸಿ ಜೀವನವನ್ನು ಮಾಡಬೇಕು. ಇದೇ ರೀತಿ ಇದನ್ನೇ ಅಕ್ಕಮಹಾದೇವಿ ಕೂಡ ಹೇಳಿದಾಳೆ, ಈ ಲೋಕದಲ್ಲಿ ಹುಟ್ಟಿದ ಬಳಿಕ ಸ್ತುತಿ ನಿಂದೆಗಳು ಬರುವಂಥದ್ದು ಸಹಜ ಅಂತ. ಅದಕ್ಕೆ ತಕ್ಕಂತೆ ನಮ್ಮ ಜನಪದರು ಕೂಡ ಮೂಗಿರುವ ತನಕ ನೆಗಡಿ ತಪ್ಪುವುದಿಲ್ಲ. ಜೀವನದಲ್ಲಿ ಇದ್ದ ತನಕ ಕಷ್ಟ ಸುಖಗಳು ಅಥವಾ ನಿಂದೆಗಳು ಬರುವಂಥದ್ದು ಸಹಜ. ನೊಣಕ್ಕೆ ಸಿಂಹ ಯಾವ ಲೆಕ್ಕ? ನೊಣ ಬಹಳಷ್ಟು ಚಿಕ್ಕದಾಗಿರುವಂಥದ್ದು, ಸಿಂಹ ಗಾತ್ರದಲ್ಲಿ ಬಹಳಷ್ಟು ದೊಡ್ಡದಾಗಿರುವಂಥದ್ದು. ಒಂದು ಸರಿ ನಾವು ನಾವು ಚಿಕ್ಕ ಮಕ್ಕಳ ಕಥೆಯನ್ನು ನಾವು ನೋಡಬಹುದು. ನೊಣ ಮತ್ತು ಸಿಂಹ ಇದ ಸಿಂಹ ನೊಣ ಏನು ಮಾಡುತ್ತೆ, ಸಿಂಹದ ಮುಖದ ಮೇಲೆ ಕೂತ್ಕೊಂಡು ತಾನು ಹಾರಾಡ್ತಾ ಇರುತ್ತೆ, ಅಥವಾ ಹಾರಾಡಿ ಬಂದು ಬಂದು ಅದು ಕೂರ್ತಾ ಇರುತ್ತೆ. ಸಿಂಹಕ್ಕೆ ಅದಕ್ಕೆ ಸಿಟ್ಟು ಬಂದು ನಾನು ನಿನ್ನ ಈಗಲೇ ನಿನ್ನನ್ನು ಹಾಕಿ ತುಳಿದು ಬಿಡ್ತೀನಿ ಅಂತೇಳಿ ನೋಡುತ್ತೆ. ಸರಿ ಬಾ ನನ್ನನ್ನು ತುಳಿಯ ಅಂತೇಳಿ ಅದನ್ನು ತುಳಿಯೋದಕ್ಕೆ ಹೋಗುತ್ತೆ. ಆದರೆ ಅದು ನೊಣ ತಕ್ಷಣನೇ ಹಾರಿ ಹೋಗುತ್ತೆ, ತಪ್ಪಿಸ್ಕೊಂಡು ಹೋಗುತ್ತೆ. ನಂತರ ಅದು ಮೂಗಿನ ತುದಿಗೆ ಬಂದು, ಸಿಂಹದ ಮೂಗಿನ ತುದಿಗೆ ಬಂದು ಕೂರುತ್ತೆ. ಆಗ ಅದು ಸಿಂಹ ಏನ್ ಮಾಡುತ್ತೆ, ತನ್ನ ಕೈಯಿಂದ ಪಂಜನಿಂದ ತೆಗೆದುಕೊಂಡು ಅದು ಮುಖವನ್ನ ಎರೆಯಕ್ಕೆ ಹೋಗುತ್ತೆ. ಆದ್ರೆ ನೊಣ ಹಾರೋಗುತ್ತೆ. ಈ ರೀತಿ ಹಾರಿ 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 ಅದಕ್ಕೆ ಸಿಂಹ ತನ್ನ ಮುಖವನ್ನ ತಾನೇ ಅದು ಪರಚ್ಕೊಂಡು ಬಿಡುತ್ತೆ. ಇಲ್ಲಿ ನೊಣಕ್ಕೆ ಸಿಂಹ ಯಾವ ಲೆಕ್ಕ? ಸಿಂಹ ತಾನೇ ತಾನು ಗರ್ವದಿಂದ ಅಥವಾ ನಾನೇ ಬಲಶಾಲಿ, ನಾನೇ ಧೈರ್ಯಶಾಲಿ ಅಂತೇಳಿ ಗರ್ವದಿಂದ ಮೆರೆಬಾರ್ದು. ಅದು ನೊಣ ಚಿಕ್ಕದಾಗಿದ್ರೂ ಕೂಡ ಸಿಂಹವನ್ನ ಸೋಲಿಸೋದಕ್ಕೆ, ಆ ಸಿಂಹಕ್ಕೆ ನೊಣವನ್ನ ಸೋಲಿಸೋದಕ್ಕೆ ಆಗಲ್ಲ. ಜೀವನದಲ್ಲಿ ಯಾರನ್ನೂ ನಾವು ಕೀಳಾಗಿ ಕಾಡಬಾರ್ದು. ಪ್ರತಿಯೊಬ್ಬರಿಗೂ ಅವ್ರದೇ ಆಗಿರುವಂಥ ಒಂದು ಸಾಮರ್ಥ್ಯಗಳು ಇದ್ದೇ ಇರ್ತವೆ ಅನ್ನೋದನ್ನ ಈ ಗಾದೆ ನಮಗೆ ತಿಳಿಸುತ್ತೆ. ಹಣೆ ಬರಹಕ್ಕೆ ಯಾರು ಹೊಣೆ? ಹೊಣೆ ಅಂದ್ರೆ ಜವಾಬ್ದಾರಿ. ಪ್ರತಿಯೊಬ್ಬ ವ್ಯಕ್ತಿಯು ಕೂಡ ಅವನವನ ಹಣೆ ಬರಕ್ಕೆ ಅವನೇ ಜವಾಬ್ದಾರಿ. ಅದಕ್ಕೆ ಆ ಉಪ್ಪು ತಿಂದವನು ನೀರು ಕುಡಿಯಲೇಬೇಕು, ಮಾಡಿದ ಮಾಡಿದ್ದುಣ್ಣೋ ಮಹಾರಾಯ.
ಒಬ್ಬ ವ್ಯಕ್ತಿ ತಾನು ಇನ್ನೊಬ್ಬರಿಗೆ ಕಷ್ಟವನ್ನು ಕೊಟ್ಟಾಗ ಅವನು ಅದನ್ನು ಅನುಭವಿಸಲೇ ಬೇಕಾಗುತ್ತದೆ. ಒಂದು ಕೈಯಿಂದ ಮಾಡಿದ್ದನ್ನು ಇನ್ನೊಂದು ಕೈಯಿಂದ ತೆಗೆದುಕೊಳ್ಳಲೇ ಬೇಕು. ಅಥವಾ ಅವನ ಹಣೆ ಬರಹದಲ್ಲಿ ಈ ರೀತಿ ಇದ್ದಾಗ ಅದನ್ನು ಯಾರೂ ಕೂಡ ತಪ್ಪಿಸಲು ಸಾಧ್ಯವಿಲ್ಲ. ಅಂತಹ ಸಮಯದಲ್ಲಿ ಈ ಜನಪದರು ಹಣೆ ಬರಹಕ್ಕೆ ಯಾರು ಹೊಣೆ, ಯಾರೂ ಕೂಡ ಜವಾಬ್ದಾರಿ ಅಲ್ಲ. ಅವನ ಜ ಅವನ ಕ ತಪ್ಪಿಗೆ ಅವನೇ ಹೊಣೆ, ಅವನೇ ಕರ್ತವ್ಯಗಾರ ಅಂತೇಳಿ ಈ ಗಾದೆಯನ್ನು ತಿಳಿಸಿದ್ದಾರೆ. ತಾಳಿದವನು ಬಾಳಿಯನು. ಈ ಗಾದೆ ನಮ್ಮ ಒಬ್ಬ ವ್ಯಕ್ತಿಯ ತಾಳ್ಮೆಯನ್ನ ತಿಳಿಸುವಂಥದ್ದು. ತಾಳಿದವನು, ಮನುಷ್ಯನಿಗೆ ತಾಳ್ಮೆ ಅನ್ನೋದು ಬಹಳಷ್ಟು ಮುಖ್ಯ. ಜೀವನದಲ್ಲಿ ತಾಳ್ ಎಷ್ಟು ತಾಳ್ಮೆಯಿಂದ ಹೊಂದಿರ್ತಾನೋ ಅಷ್ಟು ಅವನು ಬಹಳ ಸುಖವಾಗಿ ಬಾಳೋದಕ್ಕೆ ಸಾಧ್ಯ. ಏಕೆಂದರೆ ಸಿಟ್ಟಿನಿಂದ, ಕೋಪದಿಂದ ನಾವು ಯಾವುದನ್ನು ಕೂಡ ಗೆಲ್ಲೋದಕ್ಕೆ ಸಾಧ್ಯವಿಲ್ಲ. ಉದಾಹರಣೆಗೆ ಒಂದು ನಾವು ಗಿಡವನ್ನು ನೆಟ್ಟಾಗ ತಕ್ಷಣವೇ ಅದಕ್ಕೆ ಫಲ ಬರೋದಿಲ್ಲ. ಅದಕ್ಕೆ ಸಮಯಕ್ಕೆ ತಕ್ಕಂತೆ ಬೀಜವನ್ನು ನೆಟ್ಟಿದ ಮೇಲೆ ಅದಕ್ಕೆ ನಾವು ಸರಿಯಾದ ನೀರು, ಗೊಬ್ಬರ, ಬೆಳಕು ಇವೆಲ್ಲವನ್ನು ಸಿಕ್ಕಾಗ ಹಂತ ಹಂತವಾಗಿ ಬೆಳೀತಾ ಹೋಗುತ್ತೆ. ಹಾಗಾಗಿ ತಾಳಿದವನು, ಅವಕಾಶಕ್ಕಾಗಿ ತಾಳಿದವನು ಅವನು ಬಾಳಲು ಸಾಧ್ಯ. ಅದೇ ರೀತಿ ಒಂದು ಮರ ಆಗಿರ್ಬೋದು, ಅವನು ಅದಕ್ಕೆ ಫಸಲು ಬರೋವರೆಗೂ ಕೂಡ ನಾವು ಅದನ್ನು ಕಾಯಬೇಕು. ಹೀಗಾಗಿ ಮನುಷ್ಯನಿಗೆ ತಾಳ್ಮೆ ಮುಖ್ಯ ಅನ್ನೋದನ್ನು ಈ ಗಾದೆ ನಮಗೆ ತಿಳಿಸುತ್ತೆ. ತುಂಬಿದ ಕೊಡ ತುಳುಕುವುದಿಲ್ಲ. ನಾವು ಇದು ನೋಡೋದಕ್ಕೆ ಸಾಮಾನ್ಯವಾಗಿದ್ರೂ ಕೂಡ ಇದು ಈ ಈ ಗಾದೆ ಮನುಷ್ಯನ ಜ್ಞಾನಕ್ಕೆ ಸಂಬಂಧಿಸಿರುವಂಥದ್ದು. ಏಕೆಂದರೆ ನಾವು ಒಂದು ತುಂಬಿದ ಕೊಡವನ್ನು ತೆಗೆದುಕೊಂಡು ಹೋದಾಗ ಎತ್ತುಕೊಂಡು ಅದನ್ನು ನಡೆದಾಡಬೇಕಾದ್ರೆ ಸ್ವಲ್ಪ ಕೂಡ ಅದು ಚೆಲ್ಲೋದಿಲ್ಲ. ಅದೇ ಅರ್ಧ ಕೊಡ ತುಂಬಿರುವಂಥದ್ದನ್ನು ನಾವು ತೆಗೆದುಕೊಂಡು ಮನೆವರೆಗೂ ಬರೋವರೆಗ ಪೂರ್ತಿ ಆ ಕಡೆ ಈ ಕಡೆ ಅಲಗಾಡಿ ಚೆಲ್ಲುತ್ತದೆ. ಇದು ಸಾಮಾನ್ಯವಾಗಿರುವಂತಹ ದೃಶ್ಯ, ಆದರೆ ಇದು ಜ್ಞಾನಕ್ಕೆ ಸಂಬಂಧಿಸಿರುವಂಥದ್ದು. ಒಬ್ಬ ಜ್ಞಾನದಿಂದ ತುಂಬಿರುವಂಥ ವ್ಯಕ್ತಿ ಅಥವಾ ಜ್ಞಾನಿಯನ್ನು ಆಗಿರುವಂಥವನು, ವಿಜ್ಞ ಅಥವಾ ವಿದ್ಯೆಯನ್ನು ತಿಳಿದಿರುವಂಥವನು ಬಹಳಷ್ಟು ಶಾಂತವಾಗಿ ಹಾಗೂ ಅವನು ಜ್ಞಾನವಂತನಾಗಿ ಸುಜ್ಞಾನದಿಂದ ಅವನು ಮಾತನಾಡ್ತಾನೆ. ಎಲ್ಲರೆದುರಿಗೂ ಅವನು ಗರ್ವ ಮತ್ತು ಅಹಂಕಾರದಿಂದ ತೋರಿಸ್ಕೊಳ್ಳೋದಕ್ಕೆ ಹೋಗೋದಿಲ್ಲ. ಆದರೆ ಅರ್ಧಂಬರ್ಧ ತಿಳಿದಿರುವಂತಹ, ಅರ್ಧ ಜ್ಞಾನವನ್ನು ಹೊಂದಿರುವಂತಹ ವ್ಯಕ್ತಿ ತನಗೇ ಎಲ್ಲವನ್ನು ತಿಳಿದಿದೆ ಅಂತೇಳಿ ಅಹಂಕಾರದಿಂದ ಮೆರೆಯುವಂಥವ್ರು ಇರ್ತಾರೆ. ಹಾಗಾಗಿ ಈ ಗಾದೆಯನ್ನ ಅಂತಹ ವ್ಯಕ್ತಿಗಳಿಗೆ ಹೋಲಿಸಲಾಗಿದೆ. ಅದಕ್ಕಾಗಿ ತುಂಬಿದ ಕೊಡ ಯಾವತ್ತೂ ಕೂಡ ತುಳುಕಿ ಬೀಳೋದಿಲ್ಲ, ಆದರೆ ಅರ್ಧ ತುಂಬಿದ ಕೊಡ ತುಳುಕುತ್ತದೆ. ಇದು ಜ್ಞಾನ ಮತ್ತು ಅಹಂಕಾರಕ್ಕೆ ಸಂಬಂಧಿಸಿರುವಂತಹ ಒಂದು ಗಾದೆಯಾಗಿದೆ. ತಾಯಿಯಂತೆ ಮಗಳು, ನೂಲಿನಂತೆ ಸೀರೆ. ತಾಯಿಯಂತೆ ಮಗಳು. ಒಬ್ಬ ತಾಯಿ ತನ್ನ ಮಗಳನ್ನ ಹೇಗೆ ಸಂಸ್ಕಾರವಂತಳಾಗಿ ಬೆಳೆಸ್ತಾಳೆ ಅಂದರೆ, ತಾನು ಕಲಿತ ಗುಣಗಳು ಕೂಡ ತನ್ನ ನೆರಳಿನಂತೆ ಅಥವಾ ಛಾಯೆಯಂತೆ ಪ್ರತಿಬಿಂಬದಂತೆ ತನ್ನ ಮಗಳು ಕೂಡ ಮುಂದೆ ತಾನು ಮದುವೆಯಾಗಿ ಹೋದ ಮೇಲೆ ಆ ಮನೆಯಲ್ಲಿ ಬೆಳಗಲಿ ಅಂತೇಳಿ ಆ ಗುಣವನ್ನು ಹೊಂದಿರ್ತಾಳೆ. ಹಾಗಾಗಿ ಆ ಗುಣಗಳನ್ನು ಕೂಡ ಕಲಿಸ್ತಾ ಹೋಗ್ತಾಳೆ. ಹಾಗಾಗಿ ಅವಳು ತಾಯಿ ಹೇಗಿದ್ಲೋ ಅದೇ ರೀತಿ ಮಗಳು ಕೂಡ ತಾಯಿಯಂತೆ ಗುಣಗಳನ್ನು ಕಲಿತಾ ಹೋಗ್ತಾಳೆ. ನೂಲಿನಂತೆ ಸೀರೆ. ಒಂದು ಸೀರೆಯನ್ನು ನೇಯಬೇಕಾದ್ರೆ ಅದಕ್ಕೆ ದಾರಗಳು ಬೇಕು. ನೂಲು ಎಂದರೆ ದಾರ. ಆ ದಾರ ಹೇಗಿರುತ್ತೆ, ದಾರ ಹೇಗೆ ಗಟ್ಟಿಯಾಗಿರುತ್ತೆ ಅಂದರೆ ಅದು ಹತ್ತಿಯದಾಗಿದ್ದರೆ ಹತ್ತಿಯ ಸೀರೆ, ರೇಷ್ಮೆದಾಗಿದ್ದರೆ ರೇಷ್ಮೆಯ ಸೀರೆ. ಈ ರೀತಿ ಯಾವ ರೀತಿ ನೂಲನ್ನು ಹೊಂದಿರುತ್ತೋ ಆ ರೀತಿ ಸೀರೆ ಅದು ತಯಾರಾಗುತ್ತದೆ. ಹಾಗಾಗಿ ಒಬ್ಬ ತಾಯಿ ತನ್ನ ಮಗಳನ್ನ ತಾಯಿ ಯಾ ಹೇಗೆ ಉತ್ತಮ ಗುಣಗಳನ್ನು ಕಲ್ತಿದ್ರೆ ಮಗಳು ಸಹ ಅದೇ ರೀತಿ ಉತ್ತಮ ಗುಣಗಳನ್ನು ಕಲಿತಾಳೆ ಅನ್ನೋದನ್ನ ಒಬ್ಬ ಒಬ್ಬ ತಾಯಿ ತನ್ನ ಮಕ್ಕಳಿಗೆ ಹೇಗೆ ಸಂಸ್ಕಾರಗಳನ್ನು ತಿಳಿಸ್ಕೊಡ್ತಾಳೆ ಅನ್ನೋದನ್ನ ಈ ಗಾದೆ ನಮಗೆ ತಿಳಿಸ್ಕೊಡುತ್ತೆ. ತಾ ಕಳ್ಳ ಪರರ ನಂಬ. ಒಬ್ಬ ವ್ಯಕ್ತಿ ತಾನೇ ಕಳ್ಳ, ಆದರೆ ಇತರರನ್ನು ಹೇಗೆ ನಂಬುತ್ತಾನೆ? ಇದು ಒಬ್ಬ ವ್ಯಕ್ತಿಯ ಗುಣವನ್ನು ತಿಳಿಸುವಂಥದ್ದು. ಒಬ್ಬ ಕಳ್ಳನಾಗಿರುವಂಥವನು ಬೇರೆಯವರನ್ನು ಹೇಗೆ ನಂಬೋದಕ್ಕೆ ಸಾಧ್ಯ? ಅವರನ್ನು ಕೂಡ ಅವನು ಅನುಮಾನದಿಂದನೇ ನೋಡ್ತಾನೆ. ಇದನ್ನ ಇನ್ನೊಂದು ಕೂಡ ಹೇಳ್ಬೋದು, ಕುಂಬಳಕಾಯಿ ಕಳ್ಳ ಅಂದರೆ ಹೆಗ್ಲು ಮುಟ್ಕೊಂಡು ನೋಡೋದು. ಯಾರಿಗೆ ಅವನು ಕುಂಬಳಕಾಯಿ ಕಳ್ಳ ಅಂದರೆ ಅವನು ನನಗೆ ತಿಳಿ ನನಗೆ ಹೇಳಿದ್ದಾರೇನೋ ಅನ್ನೋ ಅನುಮಾನದಿಂದ ಅವನು ಹೇಗೆ ನೋಡ್ತಾನೋ, ಎಲ್ಲರನ್ನೂ ಅನುಮಾನ ದೃಷ್ಟಿಯಿಂದ, ಯಾರಲ್ಲೂ ಕೂಡ ವಿಶ್ವಾಸ ಭರವಸೆಯಿಂದ ನೋಡದೇ ಇರುವಂತನು. ಯಾಕಂದ್ರೆ ಅವನ ಮನಸ್ಸಿನಲ್ಲೇ ಕಳ್ಳತನ ಅನ್ನೋದು ತುಂಬಿದೆ. ಹಾಗಾಗಿ ಅಂತಹ ವ್ಯಕ್ತಿಗಳನ್ನು ಹೇಳ ನೋಡಬೇಕಾದ್ರೆ ಅಥವಾ ಅಂಥ ವ್ಯಕ್ತಿಗಳನ್ನು ನೋಡಿದಾಗ ತಾನೇ ಕಳ್ಳ, ಪೇ ಪರರ ಅಂದರೆ ಬೇರೆಯವರನ್ನು ಅವನು ನಂಬೋದಿಲ್ಲ ಅಂತ ಹೇಳ್ತಾರೆ. ತಾಯಿ ಇದ್ದರೆ ತವರು, ತಂದೆ ಇದ್ದರೆ ಬಳಗ. ಇದು ಒಬ್ಬ ಹೆಣ್ಣಿಗೆ ತನ್ನ ತಾಯಿ ಮತ್ತು ತಂದೆಯ ಮಹತ್ವವನ್ನು ತಿಳಿಸುವಂಥದ್ದು. ತಾಯಿ ಇರುವವರೆಗೆ ತವರಿನಲ್ಲಿ ಅವಳಿಗೆ ಪ್ರೀತಿ, ವಿಶ್ವಾಸ, ಮಮತೆ, ಮಮಕಾರ ಎಲ್ಲವೂ ಕೂಡ ಸಿಕ್ಕುತ್ತೆ. ಆದರೆ ತಾಯಿ ಹೋದ ಮೇಲೆ ಯಾರೇ ಎಷ್ಟೇ ಅದು ಪ್ರೀತಿ ತೋರಿಸಿದ್ರು ಅದು ಕೃತಕವಾಗ್ತದೆ ಮತ್ತು ಅವಳಿಗೆ ಅಲ್ಲಿ ಯಾವ ಪ್ರೀತಿ ಅಷ್ಟು ಪ್ರೀತಿ ಸಿಗುವಂಥದ್ದು ಕಾ ಕಾಣೋದಕ್ಕೆ ಸಾಧ್ಯನೇ ಇಲ್ಲ. ಅದೇ ರೀತಿ ತಂದೆ ಇದ್ದರೆ ಬಳಗ, ಬಂಧು ಬಾಂಧವರು. ನೋಡ್ರಿ, ತಂದೆ ಇದ್ದಾಗ ಮಾತ್ರ ತವರಿನಲ್ಲಿ ಅವರ ಬಂಧುಗಳು ಎಲ್ಲರೂ ಕೂಡ ಅವರನ್ನು ಕರೀತಾರೆ. ಯಾವಾಗ ತಂದೆ ಕೂಡ ತೀರಿ ಹೋಗ್ತಾನೆ, ಆ ಬಳಗ ಸಂಬಂಧ ಅನ್ನೋದು ಹಾಗೇನೆ ಒಂದೊಂದೇ ಒಂದೊಂದೇ ಕಳಚಿ ಕಳಚಿ ಕಳಚುಗಳು ಹೋಗ್ತವೆ. ಹಾಗಾಗಿ ತಾಯಿ ಇದ್ದರೆ ತವರು, ತ ತಂದ್ರೆ ತಂದೆ ಇದ್ದರೆ ಬಳಗ. ಇನ್ನೊಂದು ನಮಗೆ ಜನಪದರು ಕೂಡ ಇನ್ನೊಂದು ಮಾತಿನಲ್ಲಿ ಹೇಳ್ತಾರೆ, ತಾಯಿ ಇಲ್ದ ತವರಿಗೆ ಹೋಗಬೇಡ ತಂಗಿ ಅಂತೇಳಿ. ಯಾಕಂದ್ರೆ ನೀನು ಅನ್ಕೊಂಡಿದ್ದ ಹಾಗೆ ಮುಂಚೆ ತಾಯಿ ಇದ್ದ ಹಾಗೆ ಹೇಗೆ ಪ್ರೀತಿ ಅಭಿಮಾನಗಳು ಸಿಗುತ್ತೋ ಅಲ್ಲಿ ನಿನಗೆ ಈಗ ಸಿಗೋದಿಲ್ಲ. ಜನಪದ ಗೀತೆಗಳ ಮುಖಾಂತರ ಕೂಡ ಈ ಮಾತುಗಳನ್ನು ಅವರು ತಿಳಿಸಿದ್ದಾರೆ.
ಇನ್ನೊಂದು ಬಹಳಷ್ಟು ಉತ್ತಮ ಆಗಿರುವಂಥದ್ದು, ತಾನು ಮಾಡುವುದು ಉತ್ತಮ, ಮಗ ಮಾಡುವುದು ಮಧ್ಯಮ, ಆಳು ಮಾಡುವುದು ಹಾಳು. ಇದು ಒಬ್ಬ ವ್ಯಕ್ತಿಯ ಕೆಲಸವನ್ನು ತಿಳಿಸುವಂಥದ್ದು. ಯಾವುದೇ ಒಂದು ಕೆಲಸ ಅನ್ನೋದು ಹೇಗಿರಬೇಕು ಅಂದರೆ, ನಾವು ಅದನ್ನು ಸ್ವಂತ ನಾವು ಮಾಡಬೇಕಾದ್ರೆ ತಾನು ಮಾಡುವುದು ಉತ್ತಮ. ನಾವು ಯಾವುದೇ ಒಂದು ಕೆಲಸವನ್ನು ಮಾಡಿದಾಗ ಅದರಲ್ಲಿ ನಮಗೇನಿರುತ್ತೆ, ಕಾಳಜಿ ಇರುತ್ತೆ, ಅಭಿಮಾನ ಇರುತ್ತೆ, ನನ್ನ ಮನೆ, ನನ್ನ ವಸ್ತು, ನನ್ನ ಇದು ಅಂತೇಳಿ. ಹಾಗಾಗಿ ನಾವು ಅದನ್ನು ಸ್ವಲ್ಪವೂ ಕೂಡ ಲೋಪದೋಷವಿಲ್ಲದೆ, ಸ್ವಲ್ಪವೂ ಕೂಡ ಖರ್ಚಿಲ್ಲದೆ, ಅಥವಾ ನಮಗೆ ಬಹಳಷ್ಟು ಆಯವ್ಯಯ ಇಲ್ಲದಂತೆ ನಾವು ಅದನ್ನು ಸಮಾಧಾನವಾಗಿ ನಿಭಾಯಿಸ್ಕೊಂಡು ಅದನ್ನು ನಾವು ಹೋಗ್ತೇವೆ. ಹಾಗೆ ತಾನು ಮಾಡುವಂಥದ್ದು ಉತ್ತಮವಾಗಿರುತ್ತೆ. ಅದೇ ರೀತಿ ಕೆಲವೊಂದು ಸಾರಿ ಆದರೆ ವಯಸ್ಸಾದ ನಂತರ ಒಬ್ಬ ವ್ಯಕ್ತಿಗೆ ತಾನು ಮಾಡೋದಕ್ಕಾಗಲ್ಲ. ಹಾಗಾಗಿ ಆಗ ಮಗನಿಗೆ ಹೇಳ್ತಾ ಹೋಗ್ತಾನೆ, ನೀನು ಇದನ್ನು ಮಾಡಪ್ಪ ಅಂತ. ಆಗ ಮಗ ಮಾಡೋ ಅಂಥದ್ದು ಅವನಿಗೇನಾಗುತ್ತೆ, ಮಧ್ಯಮ ರೀತಿಯಲ್ಲಿ ಇರುತ್ತೆ, ಉತ್ತಮವಾಗಿ ಇರಲ್ಲ, ಕಳಪೆ ಏನು ಕೂಡ ಆಗಿರಲ್ಲ. ಯಾಕಂದರೆ ಅವನಿಗೆ ಅಷ್ಟು ಮುತುವರ್ಜಿ ಅಂದರೆ ಅಥವಾ ಕಾಳಜಿ ಅನ್ನೋದು ಇರೋದಿಲ್ಲ. ತಂದೆ ಹೇಳಿದ್ದಾನೆ ಅಂತೇಳಿ ಅವನು ಮಾಡೋದಕ್ಕೆ ಹೋಗ್ತಾನೆ. ಹಾಗಾಗಿ ಅದು ಮಧ್ಯಮ ವರ್ಗದಲ್ಲಿ ಇರ್ತದೆ. ಇನ್ನು ಆಳು ಮಾಡುವುದು ಹಾಳು. ಆಳಿಗೆ ಇವು ಯಾವುದರ ಕೂಡ ಗೋಜಿ ಇರೋದಿಲ್ಲ, ಅಥವಾ ಅವನಿಗೆ ಯಾವುದರ ಕೂಡ ಇದರಲ್ಲಿ ಆಸಕ್ತಿ ಇರೋದಿಲ್ಲ. ಏನು ಒಟ್ಟಿಗಿನಲ್ಲಿ ಅವನಿಗೇನು ನಾನು ಕೆಲಸ ಮಾಡ್ತೇನೆ, ಅದಕ್ಕೆ ಅವನಿಗೆ ನಮಗೆ ಹಣ ಸಿಕ್ಕುತ್ತೆ, ಹೀಗಾಗಿ ಇಷ್ಟೇ ಅವನು ಯೋಚನೆಯನ್ನು ಮಾಡುವಂಥದ್ದು. ಹಾಗಾಗಿ ಬೇರೆ ಯಾವುದೇ ಅವನ ಯೋಚನೆ ಇರಲ್ಲ. ಆಳು ಮಾಡುವಂಥದ್ದು ಹಾಳಿನಲ್ಲಿ ಅವನು ಅದನ್ನು ತಗೊಂಡೋಗ್ಬೇಕಾದ್ರೆ ಮುತುವರ್ಜಿನ ತಗೊಂಡೋಗದೆ ಬಿದ್ದು ಬಿಟ್ರೆ ಅದು ಕೂಡ ನಷ್ಟ ಆದ್ರೂ ಕೂಡ ಅವನಿಗೇನು ಕೂಡ ಪರವೆ ಅನ್ನೋದು ಇಲ್ಲ. ಹೀಗಾಗಿ ಒಬ್ಬ ವ್ಯಕ್ತಿ ತಾನು ಮಾಡುವಂಥ ಕೆಲಸ ಉತ್ತಮವಾಗಿರುತ್ತೆ, ಮಗ ಮಾಡುವಂಥ ಕೆಲಸ ಮಧ್ಯಮ ರೀತಿಯಲ್ಲಿರುತ್ತೆ, ಆಳು ಮಾಡುವಂಥದ್ದು ಹಾಳಾಗಿಯೇ ಇರುತ್ತೆ. ಇನ್ನು ಥಳಥಳ ಹೊಳೆಯುವುದೆಲ್ಲ ಚಿನ್ನವಲ್ಲ. ಇದು ಇನ್ನು ಇನ್ನೊಂದು ಕೂಡ ಗಾದೆ ಇದೆ, ಹೊಳೆಯುವುದೆಲ್ಲ ಬಂಗಾರವಲ್ಲ, ಬೆಳ್ಳಗಿರುವುದೆಲ್ಲ ಹಾಲಲ್ಲ ಅಂತ. ಎಷ್ಟೋ ಜನ ಥಳಥಳ ಹೊಳೆದಾಗ ಅದು ಅದು ಚಿನ್ನದಂತೆ ಇದೆ ಅಂತೇಳಿ ಬಹಳಷ್ಟು ಜನ ಅದಕ್ಕೆ ಮಾರು ಹೋಗ್ತಾರೆ. ಆದರೆ ಒಬ್ಬ ವ್ಯಕ್ತಿಗೆ ರೂಪ ಮುಖ್ಯ ಅಲ್ಲ, ಗುಣ ಮುಖ್ಯ ಅನ್ನೋದನ್ನು ನಮಗೆ ತಿಳಿಸುತ್ತೆ. ಬೆಳ್ಳಗಿರೋದೆಲ್ಲ ಹಾಲಲ್ಲ. ನಾವು ನೋಡ್ತೇವೆ ಎಷ್ಟೋ ಜನ ವ್ಯಕ್ತಿಗಳನ್ನು ನಾವು ಬೆಳ್ಳಗಿರೋರು ಅಂತಾರೆ ನಾವು ನೋಡಿದಾಗ ಎಷ್ಟು ಚೆನ್ನಾಗಿದ್ದಾರೆ, ಎಷ್ಟು ಉತ್ತಮವಾಗಿದ್ದಾರೆ, ಎಷ್ಟು ಸುಂದರವಾಗಿದ್ದಾರೆ, ಬಹಳಷ್ಟು ಚೆನ್ನ ಚೆನ್ನಾಗಿರ್ಬೋದು ಅವರ ಮನಸ್ಸಿನ ಆಲೋಚನೆಗಳು ಅಂತ ಹೇಳ್ತೀವಿ. ಆದರೆ ಅವರ ಒಳ ಮನಸ್ಸಿನಲ್ಲಿ ಇರುವಂತಹ ಕೂಕ ಬುದ್ಧಿಯನ್ನು ನೋಡಿದಾಗ ಥಳಥಳ ಹೊಳೆಯೋದೆಲ್ಲ ಚಿನ್ನವಲ್ಲ, ಬೆಳ್ಳಗಿರೋದೆಲ್ಲ ಹಾಲಲ್ಲ ಅಂತೇಳಿ ನಾವು ಹೇಳ್ತೇವೆ. ದೇಶ ಸುತ್ತಿ ನೋಡು, ಕೋಶ ಓದಿ ನೋಡು. ಮನುಷ್ಯ ಜ್ಞಾನವನ್ನು ತಿಳಿಯೋದಕ್ಕೆ ಎರಡು ರೀತಿಯಲ್ಲಿ ಇರುವಂಥದ್ದು. ಒಂದು ದೇಶವನ್ನು ಸುತ್ತಿ ನಾವು ಜ್ಞಾನವನ್ನು ಪಡಿಬೋದು, ಇನ್ನೊಂದು ಎರಡು ಕೋಶವನ್ನು ಅಂದರೆ ಪುಸ್ತಕವನ್ನು ಕೂಡ ಓದಿ ನೋಡ್ಬೋದು. ಯಾಕಂದರೆ ದೇಶವನ್ನೆಲ್ಲವನ್ನೂ ಸುತ್ತೋದಕ್ಕೆ ನಮಗೆ ಆಗದೇ ಇರ್ಬೋದು, ಒಂದು ಸಮಯ ಬೇಕು, ಹಣ ಬೇಕು, ಬಹಳಷ್ಟು ನಮಗೆ ಪರಿಶ್ರಮ ಕೂಡ ಬೇಕಾಗುತ್ತೆ. ಆದರೆ ಎಲ್ಲ ಕಡೆನೂ ನಾವು ಹೋಗೋದಕ್ಕೆ ಸಾಧ್ಯವಿಲ್ಲ.
ಕೆಲವೊಂದು ಸ್ಥಳಗಳಿಗೆ ನಾವು ಭೇಟಿ ಕೊಟ್ಟು ನಾವು ನೋಡ್ತೇವೆ. ಇನ್ನು ಕೆಲವು ಸ್ಥಳಕ್ಕೆ ಉದಾಹರಣೆಗೆ ನಾವು ವಿದೇಶಗಳಿಗೆ ಎಲ್ಲ ಕಡೆ ನಾವು ಹೋಗೋಕ್ಕಾಗಲ್ಲ. ಹಾಗಾಗಿ ನಮಗೆ ಕವಿಗಳು ಬರೆದಿರುವಂತಹ ಪ್ರವಾಸದ ಅನುಭವಗಳನ್ನು, ಪ್ರಪಂಚದ ಪ್ರವಾಸದ ಅನುಭವಗಳನ್ನು ನಾವು ನೋಡಿದಾಗ ಅದನ್ನು ಕೂಡ ನೋಡಿ ನಾವು ಜ್ಞಾನವನ್ನು ಪಡೆಯಬಹುದು. ಹಾಗಾಗಿ ಮನುಷ್ಯ ಜ್ಞಾನವನ್ನು ತಿಳಿಯಲು ಎರಡು ಮಾರ್ಗ. ಒಂದು, ದೇಶವನ್ನು ಸುತ್ತಿಯಾದರೂ ನೋಡಬಹುದು, ಅಥವಾ ಕೋಶವನ್ನು ಪುಸ್ತಕವನ್ನು ಓದಿಯಾದರೂ ನಮ್ಮ ಜ್ಞಾನವನ್ನು ನಾವು ಹೆಚ್ಚಿಸ್ಕೊಳ್ಬಹುದು. ದೇಶ ಸೇವೆಯೇ ಈಶ ಸೇವೆ. ಇದು ನಮ್ಮ ದೇಶಕ್ಕಾಗಿ ಮಾಡುವಂತಹ ಕೆಲಸ ಯಾವುದು? ಈಶಾ ಸೇವೆ. ಈಶಾ ಅಂದರೆ ಈಶ್ವರ ಅಥವಾ ದೇವರ ಸೇವೆ ಇದ್ದಂತೆ. ದೇಶಕ್ಕಾಗಿ ನಮಗೆ ಹೆತ್ತ ತಾಯಿ ಮತ್ತು ಹೊತ್ತ ತಾಯಿ ಎರಡೂ ಕೂಡ. ಹೆತ್ತ ತಾಯಿ ನಮ್ಮ ಜನ್ಮವನ್ನು ಕೊಟ್ಟಿರುವಂಥದ್ದು, ಹೊತ್ತ ತಾಯಿ ನಮ್ಮ ಭೂಮಿ ತಾಯಿ. ಹಾಗಾಗಿ ಆ ಭೂಮಿಗೋಸ್ಕರ, ಆ ದೇಶಕ್ಕೋಸ್ಕರ ನಾವು ನಮ್ಮ ಕೆಲಸವನ್ನು ಮಾಡಬೇಕಾಗಿರುವಂಥದ್ದು. ಅದು ನಮಗೆ ಆ ಸೇವೆಯನ್ನು, ಭೂಮಿಗಾಗಿ ನಾವು ಕೆಲಸವನ್ನು ಮಾಡಿದ್ದು ಯಾವುದಕ್ಕೆ? ದೇವರಿಗೆ ಸಮಾನ, ಈಶನಿಗೆ ಸಮಾನ. ದೂರದ ಬೆಟ್ಟ ಕಣ್ಣಿಗೆ ನುಣ್ಣಗೆ. ಈಗಾಗಲೇ ನಾವು ಇದನ್ನ ತಿಳಿಸಿದ್ದೀವಿ. ದೇವರ ಕ ಹತ್ತಿರದಿಂದ ಹೋಗಿ ನೋಡಿದಾಗ ನಮಗೆ ಅದರಲ್ಲಿ ನಮಗೆ ಕಲ್ಲು ಮುಳ್ಳುಗಳು ಈಗ ಹಾಗೆ ಕಾಣಿಸ್ತವೆ, ದೂರದ ಬೆಟ್ಟ ನುಣುಪಾಗಿ ಕಾಣಿಸುತ್ತದೆ. ಅದೇ ರೀತಿ ದೂರದ ಸಂಬಂಧಿಕರು ನಮಗೆ ಉತ್ತಮವಾಗಿ ಕಾಣ್ತಾರೆ, ಹತ್ತಿರವಾಗಿ ನೋಡಿದ ಹೋಗಿ ನೋಡಿದಾಗ ಅವರ ನಿಜವಾದ ಬಣ್ಣ ನಮಗೆ ಬಯಲಾಗುತ್ತದೆ. ದೇವರು ವರ ಕೊಟ್ಟರು ಪೂಜಾರಿ ವರ ಕೊಡಬೇಕಲ್ಲ. ಕೆಲವೊಂದು ಸಾರಿ ನಮಗೆ ಒಬ್ಬರಿಂದ ನಮಗೆ ಅನುಮತಿ ಸಿಗ್ಬೋದು, ಆದರೆ ಇನ್ನೊಬ್ಬರಿಂದ ಅನುಮತಿ ಸಿಗದೇ ಇದ್ದಾಗ ನಾವು ಇಂತಹ ಗಾದೆಯನ್ನು ಬಳಸ್ತಾರೆ. ದೇವರು ವರ ಕೊಟ್ರು ಪೂಜಾರಿ ವರ ಕೊಡಬೇಕಲ್ಲ. ಉದಾಹರಣೆಗೆ ನೀವು ವಿದ್ಯಾರ್ಥಿ ಎಲ್ಲಿಗಾದರೂ ನೀವು ಶಾಲಾ ಪ್ರವಾಸಕ್ಕೆ ಹೋಗಬೇಕು, ಹೇಗೆ ಹೋಗಬೇಕು ಅಂತೇಳಿ ನಿಮ್ಮ ತಾಯಿ ಹತ್ರ ನೀವು ತಿಳ್ಕೊಂಡಿರ್ತೀರ. ಹಾಗಾಗಿ ನಿಮ್ಮ ತಾಯಿ ಒಪ್ಪಿಗೆಯನ್ನು ಕೊಟ್ಟಿರ್ತಾರೆ. ಆದರೆ ನೀವು ತಂದೆ ಬಳಿಗೆ ಬಂದು ಕೊಟ್ಟ ಕೇಳಿದಾಗ ತಂದೆ ಅವಕಾಶವನ್ನು ಅಥವಾ ಪರ್ಮಿಷನನ್ನು ಕೊಡೋದಿಲ್ಲ. ಅಂಥ ಸಮಯದಲ್ಲಿ ದೇವರು ವರ ಕೊಟ್ರು ಪೂಜಾರಿ ವರ ಕೊಡಬೇಕಲ್ಲ ಅಂತೇಳಿ ಗಾದೆಯನ್ನು ಹೇಳ್ತಾರೆ. ಧರ್ಮಕ್ಕೆ ದತ್ತಿ ಕೊಟ್ಟರೆ ನನ್ನದೇ ಜಾಗ ಎನ್ನುವರು. ಧರ್ಮಕ್ಕೆ ಉಪಕಾರಕ್ಕೋಸ್ಕರ ಯಾರಿಗಾದರೂ ನಾವು ಬಂದಿರುವಂಥ ವ್ಯಕ್ತಿಗಳಿಗೆ ಇರು ಪರವಾಗಿಲ್ಲ, ನಮ್ಮ ಮನೇಲಿ ಒಂದೆರಡು ದಿನ ಇರು ಅಂತೇಳಿ ನಾವು ಅವಕಾಶವನ್ನು ಕೊಟ್ಟಾಗ, ದತ್ತಿ ಅಂದರೆ ಜಾಗ ದಾನವನ್ನು ಕೊಟ್ಟಾಗ ನನ್ನದೇ ಜಾಗ ಎನ್ನುವರು. ಕೊನೆಗೆ ಅವರು ಅವ್ರದ್ದೇ ಮನೆ ಹಾಗೆ ನೋಡ್ಕೊಳ್ತಾರೆ. ಇದೇ ವಿಶೇಷವಾಗಿ ಬಾಡಿಗೆದಾರರಿಗೆ ಇದನ್ನು ತಿಳಿಸಿರುವಂಥದ್ದು. ಧರ್ಮಕ್ಕೆ ಅಂದರೆ ಇದನ್ನು ಸ್ವಲ್ಪ ದಿನ ಇರ್ಲಿಯಪ್ಪ, ನೀನು ಆ ಮನೆ ಇದೆ, ಒಂದು ಚಿಕ್ಕ ರೂಮ್ ಇದೆ, ನೀನು ಹಾಗಾಗಿ ಇರು ಅಂತೇಳಿ ಅಂದ್ಕೊಂಡು ಅವನಿಗೆ ಜಾಗವನ್ನು ಕೊಟ್ಟರೆ ಅವನು ಮುಂದೆ ಅವನೇನು ಮಾಡ್ತಾನೆ, ಹತ್ತಾರು ವರ್ಷಗಳ ನಂತರ ಇದು ನನ್ನದೇ ಜಾಗ ಅಂತೇಳಿ ಹೇಳ್ತಾನೆ. ಅಂದರೆ ಕೆಲವು ವ್ಯಕ್ತಿಗಳು ಒಂದು ಸ್ವಲ್ಪ ದಿನ ನಮ್ಮ ಮನೆಯಲ್ಲಿ ಇರೋದಕ್ಕೆ ಅವಕಾಶವನ್ನು ಮಾಡಿಕೊಟ್ಟಾಗ ಆಮೇಲೆ ಅವರು ನಮ್ಮ ಮೇಲೇ ದಬ್ಬಾಳಿಕೆ ಮಾಡೋದಕ್ಕೆ ಬಂದಾಗ ಧರ್ಮಕ್ಕೆ ದತ್ತಿ ಕೊಟ್ಟರೆ ನಮ್ಮದೇ ಜಾಗ ಅಂತೇಳಿ ಮೆರೀತಾರೆ ಅನ್ನೋ ಸಂದರ್ಭದಲ್ಲಿ ಈ ಗಾದೆಯನ್ನು ಹೇಳ್ತಾರೆ.
ನಾಲಿಗೆ ಒಳ್ಳೆಯದಾದರೆ ನಾಡೆಲ್ಲ ಒಳ್ಳೆಯದು. ನಾಲಿಗೆ ನಾಲಿಗೆ ನಮ್ಮ ಏನು ಗುಣವನ್ನು ತಿಳಿಸುವಂಥದ್ದು, ಮಾತಾಡಲು ಸಹಾಯಕವಾಗಿರುವಂಥದ್ದು. ಅಂದರೆ ನಮ್ಮ ಮಾತು ಒಳ್ಳೆಯದಾದರೆ ನಾಡೆಲ್ಲ ಜನರೆಲ್ಲರೂ ಕೂಡ ಒಳ್ಳೆಯದಾಗ್ತಾರೆ. ನಾವೇ ಕೋಪದಿಂದ ಮಾತಾಡಿದಾಗ ಎದುರುಗಡೆಯಿಂದನೂ ನಮಗೆ ಅದೇ ರೀತಿ ಮಾತಾಡಿ ಬರುತ್ತೆ. ಅದೇ ರೀತಿ ನಾವು ನಯ ವಿನಯತೆಯಿಂದ, ಕರುಣೆಯಿಂದ, ಪ್ರೀತಿಯಿಂದ ಮಾತಾಡಿದಾಗ ಅದಕ್ಕೆ ಉತ್ತರ ಕೂಡ ಅದೇ ರೀತಿ ಬರುತ್ತದೆ. ಯಾವಾಗ ನಾವು ಪ್ರೀತಿಯಿಂದ ಮಧುರವಾಗಿ ಮಾತಾಡ್ತಾ ಹೋಗ್ತೀರಿ, ಜಗಳಗಳು ಕೂಡ ಆಗೋದಿಲ್ಲ. ಹಾಗಾಗಿ ನಾಲಿಗೆ ಒಳ್ಳೆಯದಾದರೆ ನಾಡೆಲ್ಲ ಕೂಡ, ನಾಡಿನ ಜನರೆಲ್ಲರೂ ಕೂಡ ಒಳ್ಳೆಯವರಾಗ್ತಾರೆ. ನಾಯಿ ಬೊಗಳಿದರೆ ದೇವಲೋಕ ಹಾಳಾಗದು. ಕೆಲವೊಂದು ಸರಿ ನಾವು ಉತ್ತಮವಾಗೇ ಇರ್ತೇವೆ, ನಾವು ಚೆನ್ನಾಗಿಯೇ ಇರ್ತೇವೆ, ಆದರೆ ನಮ್ಮನ್ನು ನೋಡಿ ಯಾರೋ ಒಬ್ಬ ಕೆಲವು ವ್ಯಕ್ತಿಗಳು ಸುಮ್ಮನೆ ಗೊಣಗ್ಕೊಳ್ತಾ ಇರ್ತಾರೆ, ಸುಮ್ಮನೆ ಬೈಕೊಳ್ತಾ ಇರ್ತಾರೆ, ಅಥವಾ ನಮ್ಮನ್ನು ಕಂಡ್ರೆ ಆಗದೇ ಇರೋವಂಥವ್ರು ಗೊಣಗ್ಕೊಳ್ತಾ ಇರ್ತಾರೆ. ಇವರು ಹಾಗಾಗಬೇಕು ಹೀಗಾಗಬೇಕು ಅಂತ ಮನಸ್ಸಿನಲ್ಲಿ ಹೇಗ ಏನೋ ಹೇಳ್ಕೊಳ್ತಾ ಇರ್ತಾರೆ. ಆಗ ನಮಗೆ ಗೊತ್ತಾಗುತ್ತೆ ಅವರ ಮುಖವನ್ನು ನೋಡಿದಾಗ ಅಥವಾ ಕೆಲವು ವ್ಯಕ್ತಿಗಳು ನೋಡಿದಾಗ, ಓಹೋ ನನ್ನನ್ನು ನೋಡಿದ್ರೆ ಅವನು ಬೊಗಳ್ತಾನೆ ಇರ್ತಾನೆ ಅಂತ. ಹಾಗಾಗಿ ಅಂಥ ಸಮಯದಲ್ಲಿ ನಾಯಿ ಬೊಗಳಿದ್ರೆ ದೇವಲೋಕ ಹಾಳಾಗೋದು. ನಾಯಿ ಬೊಗಳ್ತಾನೆ ಇರ್ತದೆ, ಬೊಗಳಿದ ತಕ್ಷಣ ಅದೇನೋ ಯಾವುದೂ ಕೂಡ ನಷ್ಟ ಆಗೋದಿಲ್ಲ. ಬೊಗಳೋರು ಬೊಗಳ್ತಾನೆ ಇರ್ತಾರೆ, ನಾವು ಅದ್ರ ಕಡೆಗೆ ಗಮನ ಕೊಟ್ಟರೆ ನಮ್ಮ ಕೆಲಸ ಕಾರ್ಯಗಳು ಆಗೋದಿಲ್ಲ, ನಾವು ಸಾಧನೆ ಹಾದಿಯಲ್ಲಿ ಸಾಗೋದಕ್ಕಾಗಲ್ಲ. ಹಾಗಾಗಿ ನಾಯಿ ಬೊಗಳಿದ್ರೆ ದೇವಲೋಕ ಹಾಳಾಗೋದಿಲ್ಲ ಅಂತೇಳಿ ಜನ ನಾವು ಮುಂದೆ ಹೋಗಬೇಕಾಗುತ್ತೆ. ನಾಯಿ ಬಾಲ ಡೊಂಕು. ಇದು ವಿಶೇಷವಾಗಿ ಕೆಲವು ಜನರಿಗೆ ಗುಣಗಳಿರ್ತವೆ, ಹುಟ್ಟು ಸ್ವಭಾವದ ಗುಣಗಳಿರ್ತವೆ. ಅಂಥವ್ರನ್ನ ನಾವು ತಿದ್ದೋದಕ್ಕೆ ಸಾಧ್ಯ ಇಲ್ಲ. ಎಷ್ಟು ಹೇಳಿದ್ರು ಕೂಡ ಪುನಃ ಮತ್ತೆ ಅವರು ಅದೇ ರೀತಿ ಆಗುವಂಥದ್ದನ್ನು ನೋಡಿದಾಗ ನಾಯಿ ಬಾಲ ಡೊಂಕೆ, ಅದನ್ನು ನಾವು ಸೀದಾ ಮಾಡೋದಕ್ಕೆ, ನೇರವಾಗಿ ಮಾಡೋದಕ್ಕೆ ಸಾಧ್ಯ ಇಲ್ಲ. ಉದಾಹರಣೆಗೆ ಇದನ್ನು ಹೆಚ್ಚಾಗಿ ತಂದೆ ತಾಯಿಗಳು ಮಕ್ಕಳಿಗೆ ಹೇಳ್ತಾ ಇರ್ತಾರೆ, ಶಾಲೆಯಲ್ಲಿ ಶಿಕ್ಷಕರು ವಿದ್ಯಾರ್ಥಿಗಳಿಗೆ ತಿಳಿಸ್ತಾ ಇರ್ತಾರೆ, ನಾಯಿ ಬಾಲ ಡೊಂಕು, ನೀವು ಎಷ್ಟು ಹೇಳಿದ್ರು ಅಂತೇಳಿ. ನಾಯಿನ ಕರೆದುಕೊಂಡು ಹೋಗಿ ಸಿಂಹಾಸನದ ಮೇಲೆ ಕೂರಿಸಿದಂತೆ. ಕೆಲವೊಮ್ಮೆ ಕೆಲವು ವ್ಯಕ್ತಿಗಳನ್ನು ನಾವು ಅವ್ರಿಗೆ ಅವಶ್ಯಕತೆಗಿಂತ ಹೆಚ್ಚಿನ ಸ್ಥಾನವನ್ನು ಕೊಟ್ಟಾಗ ಅವರು ಅದರ ಆ ಸ್ಥಾನಕ್ಕೆ ತಕ್ಕಂತೆ ಅವರು ವರ್ತಿಸೋದಿಲ್ಲ. ಅದಕ್ಕೆ ಸ್ಥಾನಕ್ಕೆ ತಕ್ಕಂತೆ ಜವಾಬ್ದಾರಿಯನ್ನು, ಕರ್ತವ್ಯಗಳನ್ನು ಮಾಡಬೇಕಾಗಿರುತ್ತೆ. ಆದರೆ ಅವರು ಆ ಸ್ಥಾನಕ್ಕೆ ತಕ್ಕಂತೆ ಅದನ್ನು ನಡ್ಕೊಳ್ಳೋದಿಲ್ಲ. ಅವಿನಯತೆಯಿಂದ ನಡ್ಕೋಬೋದು, ಬೇಜವಾಬ್ದಾರಿಯಿಂದ ನಡ್ಕೋಬೋದು. ಅಂತಹ ಸಂದರ್ಭದಲ್ಲಿ ಆವಾಗ ಜನರು ಏನು ಮಾಡಿ ನಾಯಿನ ಕರ್ಕೊಂಡೋಗಿ ಸಿಂಹಾಸನದ ಮೇಲೆ ಕೂರಿಸಿದ್ದಾರೆ. ನಾಯಿಗೇನು ಗೊತ್ತು ಆ ಸಿಂಹಾಸನದ ಬೆಲೆ, ಸಿಂಹಾಸನದ ಮೇಲೆ ಕೂತಾಗ ಹೇಗೆ ವರ್ತಿಸ್ಬೇಕು ಅನ್ನೋದು ಗೊತ್ತಿರಬೇಕು ಅಂತ. ಅಂದರೆ ನಾವು ಕೆಲವೊಮ್ಮೆ ಅಧಿಕಾರಿಗಳನ್ನು ನೋಡ್ತೇವೆ, ಅವ್ರಿಗೆ ಹಿರಿಯ ಅವರ ಮನೆತನದಿಂದ ಬಂದಿರ್ಬೋದು ಅಥವಾ ಜವಾಬ್ದಾರಿಗಳು ಚಿಕ್ಕ ವಯಸ್ಸಿನಲ್ಲೇ ಕೆಲವು ವ್ಯಕ್ತಿಗಳನ್ನು ಹಿರಿಯ ಒಂದು ಜವಾಬ್ದಾರಿಯನ್ನು ಕೊಟ್ಟಿರ್ತಾರೆ. ಆದರೆ ಅವರಿಗೆ ಆ ಸ್ಥಾನದ ಜವಾಬ್ದಾರಿ ಗೊತ್ತಿರಲ್ಲ, ಕರ್ತವ್ಯಗಳು ಗೊತ್ತಿರೋದಿಲ್ಲ, ಹೇಗೆ ನಡ್ಕೊಳ್ಬೇಕು ಅನ್ನೋದು ಗೊತ್ತಿರಲಿಲ್ಲ. ಇತರರನ್ನು ಅವರು ಬೇ ಬಹಳಷ್ಟು ಬೇಗ ನಂಬಿಬಿಡುವಂಥದ್ದು. ಇಂಥ ಸಮಯದಲ್ಲಿ ನಾಯಿನ ಕರೆದುಕೊಂಡೋಗಿ ಸಿಂಹಾಸನದಲ್ಲಿ ಕೂರಿಸಿದಂತೆ ಹೇಳ್ತಾರೆ. ಹೀಗಾಗಿ ನಮಗೆ ಜನಪದರು ಪ್ರತಿಯೊಂದು ಗಾದೆ ಕೂಡ ಬಹಳಷ್ಟು ಮಹತ್ವವಾಗಿ ತಿಳಿಸಿದ್ದಾರೆ. ವಿದ್ಯಾರ್ಥಿಗಳು ಇವುಗಳನ್ನ ನೀವು ತಿಳಿದುಕೊಂಡು ಪರೀಕ್ಷೆಯಲ್ಲಿ ನೀವು ಸುಲಭವಾಗಿ ಉತ್ತರಿಸ್ಬೋದು ಅಂತೇಳಿ ಭಾವಿಸ್ತೇನೆ. ಧನ್ಯವಾದಗಳು.